ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ.
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೈಲಾಗದವನು ಮೈ ಪರಿಚ್ಕೊಂಡಂತೆ. ಇದು ಗಾದೆ ಕಣ್ರಿ, ನಾನು ಹೇಳ್ತಿರೋದಲ್ಲ. ಈ ಗಾದೆ DK ಶಿವಕುಮಾರ್ಗೆ ತುಂಬ ಚೆನ್ನಾಗಿ ಹೋಲಿಕೆ ಆಗತ್ತೆ. ನನಗೂ DK Shivakumar ಯಾವಾಗ ನಟ್ಟು ಬೋಲ್ಟು ಟೈಟ್ ಮಾಡೋ ಕೆಲಸವನ್ನು ಶುರು ಮಾಡಿದ್ರು ಅನ್ನೋ ಯೋಚನೆ ಕೂಡ ಬಂದ್ಬಿಟ್ಟಿದೆ. ಯಾವ ಗ್ಯಾರೇಜಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ರು, ಹಾಗೆಯೇ ಯಾವಾಗಿಂದ ಇದನ್ನೆಲ್ಲ ಶುರು ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಈ DK Shivakumar ಯಾವುದೋ ಕಿತ್ತು ಹೋಗಿರೋ ಗಾಡಿಗಳ ನಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡೋ ವಿಷಯವನ್ನು ಹೇಳ್ತಾ ಇಲ್ಲ. ಒಬ್ಬ DCM ಆಗಿ ಮಾತಾಡ್ತಾ ಇಲ್ಲ, ಕೇವಲ ರೌಡಿ ಕೊತ್ವಾಲನ ಶಿಷ್ಯ ಶಿವಕುಮಾರ್ ಆಗಿ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಕಳೆದ ಒಂದು ತಿಂಗಳಿಂದ ಹಿಂದೂ ಧರ್ಮದ ಹೆಸರನ್ನ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದ DK Shivakumar ಈಗ ತಮ್ಮ ನಿಜವಾದ ವರಸೆಯನ್ನ ಮತ್ತೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಈ DK Shivakumar ಮಾಡಿದ್ದೇನು, ಯಾವ ನಟ್ಟು ಬೋಲ್ಟ್ ಟೈಟ್ ಮಾಡೋಕೆ ಹೊರಟಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, DK Shivakumar ಇವರು karnataka ದ ಉಪಮುಖ್ಯಮಂತ್ರಿ. ಆದರೆ ಇವರು ಯಾಕೋ ನನಗೆ ಈ ಕೆಲಸ ಬೇಡ ಅಂತ ಅದ್ಯಾಕೋ ನಟ್ಟು ಬೋಲ್ಟು ಟೈಟ್ ಮಾಡೋ ಕೆಲಸ ಶುರು ಮಾಡ್ತೀನಿ ಅಂತಿದ್ದಾರೆ. ಅದರಲ್ಲೂ karnataka ದ ಚಿತ್ರರಂಗದ ನಟ್ಟು ಬೋಲ್ಟನ್ನು ಟೈಟ್ ಮಾಡ್ತಾರಂತೆ. ಈ DK Shivakumar ಒಬ್ಬ ಉಪಮುಖ್ಯಮಂತ್ರಿ ಅನ್ನೋದನ್ನು ಮರೆತು ರೌಡಿ ಕೊತ್ವಾಲ ರಾಮಚಂದ್ರನ ಶಿಷ್ಯ ಅನ್ನೋದನ್ನು ಆಗಾಗ ಜನರಿಗೆ ನೆನಪನ್ನು ಮಾಡ್ತಾನೆ ಇರ್ತಾರೆ. ಅದು DK Shivakumar ವರ್ತನೆಯಿಂದ, ಮಾತಾಡೋ ಭಾಷೆಯಿಂದ ಸಾಬೀತು ಆಗ್ತಾನೇ ಇದೆ. ಹಾಗಾದರೆ DK ಶಿವಕುಮಾರ್ಗೆ ಆಗಿರೋ ಕಷ್ಟ ಏನು? ಸರ್ಕಾರದಿಂದ ದುಡ್ಡನ್ನು ಖರ್ಚು ಮಾಡಿ ಚಿತ್ರೋತ್ಸವವನ್ನು ಮಾಡಿದ್ದಾರೆ. ಆದರೆ ಚಿತ್ರರಂಗದವರು ಯಾರೂ ಹೋಗಲೇ ಇಲ್ಲ. ಅದಕ್ಕೆ ಅವರ ನಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡ್ತೀನಿ, ಬುದ್ಧಿ ಕಲಿಸ್ತೀನಿ ಅಂದೇ ಬಿಟ್ಟರು. ಜೊತೆಗೆ ಶೂಟಿಂಗ್ ಮಾಡೋಕ್ಕೆ ಅನುಮತಿಯನ್ನು ಕೊಡೋದೇ ಇಲ್ಲ, ನಾವು ಅನುಮತಿಯನ್ನು ಕೊಡಲಿಲ್ಲ ಅಂದರೆ ಚಿತ್ರೀಕರಣವನ್ನು ಹೇಗೆ ಮಾಡ್ತೀರಿ ಅಂತ ಕೇಳಿದರು.
ಫಿಲಂ ಇಂಡಸ್ಟ್ರಿ ಬಗ್ಗೆ ಬಹಳ ಕೋಪ ಬಂದ್ಬಿಟ್ಟಿದೆ. ಫಿಲಂ ಚೇಂಬರ್ ಆಫ್ ಕಾಮರ್ಸು, ಈ ಆಕ್ಟರ್ಗಳ ಬಗ್ಗೆ ನನಗೆ ಸಿಟ್ಟು. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ.
ಅಯ್ಯೋ ಕರ್ಮವೇ, ಈ DK Shivakumar ಬಂದ ಮೇಲೆ ಕನ್ನಡ ಚಿತ್ರರಂಗ ಬಂದಿಲ್ಲ. DK Shivakumar ಹುಟ್ಟೋಕು ಮೊದಲಿಂದ ಚಿತ್ರರಂಗ ಇದೆ. ಈ ಚಿತ್ರರಂಗ ಅನ್ನೋದು ಇವರ ಪಕ್ಷಗಳಿಗೆ ಯಾವನೋ ಕೊಡೋ ದುಡ್ಡಿಂದ ನಡೆದ ಹಾಗೆ ನಡೆಯಲ್ಲ. ಚಿತ್ರರಂಗ ಅನ್ನೋದು ಸಾಂಸ್ಕೃತಿಕ ಮಾಧ್ಯಮ. ಇದರಿಂದ ಸಮಾಜದ ಬದಲಾವಣೆ ಆಗಿರೋ ಲಕ್ಷಾಂತರ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಭಾರತ ದೇಶದ ಜನರ, ರಾಜ್ಯದ ಜನರನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ, ಅದನ್ನು ಬದಲಾಯಿಸೋದ್ರಲ್ಲಿ ಚಿತ್ರರಂಗದ ಕೊಡುಗೆ ಬಹಳಷ್ಟಿದೆ. ಇದನ್ನ DCM ಆಗಿರೋ DK Shivakumar ಮರೆತು ಹೋಗಿದ್ದಾರೆ ಅನ್ಸುತ್ತೆ. ಈ DK Shivakumar ಇವರ ಹಳೆಯ ಕತೆಗಳನ್ನ ಹೇಳ್ತಾರೆ. ಟೆಂಟ್ನಲ್ಲಿ ಸಿನಿಮಾ ಹಾಕೋಕೆ ಅಂತ ಗಾಂಧಿನಗರದಿಂದ ಡಬ್ಬಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ದೆ ಅಂತ. ಗೊತ್ತಿಲ್ಲ ಅದ್ಯಾವ ಸಿನಿಮಾದ ಡಬ್ಬಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ರು, ಅವರೇ ಹೆಸರುಗಳನ್ನ ಹೇಳಿದ್ರೆ ನಾವು ಕೇಳ್ತೀವಿ, ನಮಗೆ ಗೊತ್ತಿಲ್ವಲ್ಲ. ಇವರ ಟೆಂಟಲ್ಲಿ ಅದ್ಯಾವ ಸಿನಿಮಾ ತೋರಿಸಿದ್ರು, ಅದ್ಯಾವ ಡಬ್ಬವನ್ನು ಹೊತ್ಕೊಂಡು ಹೋದ್ರು ಅದು ನಮಗಂತೂ ಗೊತ್ತಿಲ್ಲ. ಅದು ಅಲ್ಲಿನ ಕನಕಪುರದವ್ರನ್ನ ಕೇಳಿದರೆ ಗೊತ್ತಾಗಬಹುದು. ದಯವಿಟ್ಟು ಕನಕಪುರದವರು, ಆ ಸೈಡ್ ಅವ್ರು ಯಾರಾದರೂ ವಿಡಿಯೋನ ನೋಡ್ತಿದ್ರೆ ಕಮೆಂಟ್ಸ್ ಹಾಕಿ. ಯಾಕಂದರೆ ಇವರು ಸರಿಯಾದ ಸಿನಿಮಾವನ್ನು ತೋರಿಸಿದ್ರೆ ಈ ರೀತಿಯ ಮಾತುಗಳನ್ನು ಆಡ್ತಾ ಇದ್ರಾ ಅನ್ನೋ ಅನುಮಾನಗಳು ಕೂಡ ಬಂದ್ಬಿಡುತ್ತೆ. ಅದು ಚಿತ್ರರಂಗದವರ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ.
ಯೋಚನೆಯನ್ನು ಮಾಡಿ ಒಂದು ಸಲ. ಇದೆಲ್ಲದರ ಜೊತೆಗೆ ಚಿತ್ರೀಕರಣಕ್ಕೆ ಅನುಮತಿಯನ್ನು ಕೊಡಲ್ಲ ಅಂತಾರೆ. ಪಾಪ ಈ DK Shivakumar ನೋಡಿದರೆ ಈಗ ನನಗೆ ನಗು ಬರ್ತಾ ಇದೆ. ಇಷ್ಟು ದಿವಸ ಸೀರಿಯಸ್ ಅಂತ ಅಂದ್ಕೊಂಡಿದ್ದೆ, ಆದರೆ ಇವರು ಕಾಮಿಡಿ ಅವಾಗವಾಗ ಚೆನ್ನಾಗೇ ಮಾಡ್ತಾರೆ. ಇವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಉಪಮುಖ್ಯಮಂತ್ರಿ ಹುದ್ದೆ ಶಾಶ್ವತ ಅಲ್ಲ, ಅದು ಜನರು ಕೊಟ್ಟಿರೋ ಭಿಕ್ಷೆ ಅನ್ನೋದು. ಈಗಾಗಲೇ ಆ ಉಪಮುಖ್ಯಮಂತ್ರಿ ಕುರ್ಚಿಗೆ ಇವರದ್ದೇ ಪಕ್ಷದಲ್ಲಿ ಕಿತ್ತಾಟ ಶುರುವಾಗಿದೆ. ನಾಳೆ ಜನರು ಕೊಟ್ಟಿರೋ ಸ್ಥಾನದಿಂದ ಯಾವಾಗ ಬೇಕಾದರೂ ಜನರು ಕೂಡ ಕೆಳಗಿಳಿಸ್ತಾರೆ. ಇವರಿಗೆ ಮತದಾರರ ಅನುಮತಿ ಬೇಕು ಅನ್ನೋದನ್ನು ಮರೆತು ಹೋಗಿದ್ದಾರೆ. ಇನ್ನು ಚಿತ್ರರಂಗ ತೆರಿಗೆಯನ್ನು ಕಟ್ಟುತ್ತೆ, ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಡುತ್ತೆ, ಕಾರ್ಮಿಕರಿಗೆ ಹೊಟ್ಟೆಯನ್ನು ತುಂಬಿಸುತ್ತೆ. ಇವರ ಗ್ಯಾರಂಟಿಗಳು ಎಷ್ಟು ಹೊಟ್ಟೆಯನ್ನು ತುಂಬಿಸಿವೆ ಗೊತ್ತಿಲ್ಲ, ಆದರೆ ಸಾವಿರಾರು ಜನ ಚಿತ್ರರಂಗದಲ್ಲಿ ದುಡಿತಾ ಇರೋರನ್ನ ಒಂದು ಸಲ ಕೇಳಿ. ಇಂತಹ ಚಿತ್ರರಂಗವನ್ನ ಬಾಯಿಗೆ ಬಂದ ಹಾಗೆ ಹಗುರವಾಗಿ ಮಾತಾಡ್ತಾರೆ ಅಂದ್ರೆ ಏನ್ರಿ ಅರ್ಥ? ಹಾಗಾದ್ರೆ ಈ DK ಶಿವಕುಮಾರ್ಗೆ ಇಷ್ಟೊಂದು ಅಸಮಾಧಾನ ಯಾಕೆ ಅಂದ್ರೆ, DK Shivakumar Congress ಅನ್ನ ಅಧಿಕಾರಕ್ಕೆ ತರಬೇಕು ಅಂತ ಅದೇ ಕಣ್ರಿ ಮೇಕೆದಾಟು ಪಾದಯಾತ್ರೆಯನ್ನ ಶುರು ಮಾಡಿದ್ರು. ನೆನಪಿರ್ಬೇಕಲ್ವಾ? ಇರುತ್ತೆ ಬಿಡಿ. ಆಗ ಇವರು ಕರೆದಾಗ ಯಾರೂ ಹೋಗಲೇ ಇಲ್ಲ, ಅದೇ ಚಿತ್ರರಂಗದವರು. ಯಾಕಂದ್ರೆ ಅದು ಕೇವಲ ಒಂದು ಪಕ್ಷದ ಕಾರ್ಯಕ್ರಮದ ರೀತಿ ಇತ್ತು. ಇದು ರಾಜಕೀಯ ಉದ್ದೇಶ ಇದ್ದ ಕಾರ್ಯಕ್ರಮ. ಅದರಲ್ಲೂ ಇಡೀ ದೇಶ ಕೋವಿಡ್ನಿಂದ ಸಾಯ್ತಾ ಇದ್ದಾಗ ಕಾನೂನನ್ನೇ ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಜನರನ್ನ ಸೇರಿಸಿ ರಾಜ್ಯದ ಹಿತಾಸಕ್ತಿ ಅಂತ ಸುಳ್ಳನ್ನು ಹೇಳಿ ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿದ್ರು. ಈಗ ಅವರದ್ದೇ ಪಕ್ಷ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಾ ಬಂತು. ಮೇಕೆದಾಟಿನ ಬಗ್ಗೆ ಯಾವುದೇ ಒಂದೇ ಒಂದು ಮಾತಾಡಿಲ್ಲ, ಅಲ್ಲಿ ಏನಾಗ್ತಾ ಇದೆ ಅಂತಲೂ ಹೇಳಲ್ಲ. ಇನ್ನು ಮೇಕೆದಾಟು ಪಾದಯಾತ್ರೆಗೆ ಹೋದ ಚಿತ್ರರಂಗದ sadhu kokila ಅವರನ್ನ ಅಕಾಡೆಮಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಇದನ್ನ ನಾನು ಹೇಳ್ತಾ ಇಲ್ಲ, ಸ್ವತಃ DK Shivakumar ಅವರೇ ಹೇಳ್ತಾರೆ. sadhu kokila ಮೇಕೆದಾಟು ಪಾದಯಾತ್ರೆಗೆ ಬಂದಿದ್ರು, ಹಾಗಾಗಿ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೀವಿ ಅಂತ. ಚಲನಚಿತ್ರ ಅಕಾಡೆಮಿ ಚಿತ್ರರಂಗಕ್ಕೆ ಒಳ್ಳೆಯ ದಿಕ್ಕನ್ನು ತೋರಿಸೋ, ಒಳ್ಳೆಯ ವಿಚಾರಗಳನ್ನು ತಿಳಿಸೋ ಮಾರ್ಗದರ್ಶನಕ್ಕೆ ಇರಬೇಕಾಗಿರೋ ಒಂದು ವಿದ್ಯಾಲಯ ಆಗಬೇಕು. ಇಂತಹ ಸಂಸ್ಥೆಗೆ ಎಲ್ಲವೂ ಗೊತ್ತಿರೋ ವ್ಯಕ್ತಿಯನ್ನ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಬೇಕು. ಆದರೆ DK Shivakumar ಅವರ ಪ್ರಕಾರ ಮಾನದಂಡ ಏನು ಅಂದರೆ ಮೇಕೆದಾಟು ಪಾದಯಾತ್ರೆ ಅಂತಾರೆ. ಅಲ್ಲಿಗೆ DKಶಿ ಹೇಳೋದನ್ನ ನೋಡಿದರೆ sadhu kokila ಅವರಿಗೆ ಅಕಾಡೆಮಿ ಅಧ್ಯಕ್ಷ ಆಗೋ ಯೋಗ್ಯತೆ ಇಲ್ಲ, ನಮ್ಮ ಪಕ್ಷದ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾವು ಆ ಸ್ಥಾನವನ್ನು ಅವರಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, DK Shivakumar ಅಧಿಕಾರಕ್ಕೆ ಬಂದ ಮೇಲೆ ದರ್ಪ ದಬ್ಬಾಳಿಕೆಯಿಂದ ಮೆರಿಬೇಕು ಅಂತ ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ಅಧಿಕಾರ ಸಾಯೋವರೆಗೂ ಶಾಶ್ವತ ಅಂತ ಅಂದುಕೊಂಡಿರ್ಬೇಕು ಪಾಪ. ಈಗಾಗಲೇ ಇವರ ತಮ್ಮ DK Suresh ಇವರ ಹಾಗೆ ಸ್ವಲ್ಪ ಮೆರಿತಾ ಇದ್ರು. ಜನ ಅವರನ್ನ ಮನೆಯಲ್ಲಿ ಮಲಗಿಸಿದ್ದಾರೆ ಅನ್ನೋದನ್ನ ಪಾಪ ಮರೆತೇ ಹೋಗಿದ್ದಾರೆ ಅನ್ಸುತ್ತೆ. ಈ sadhu kokila ಅವರನ್ನ ಅಧ್ಯಕ್ಷರಾಗಿ ಮಾಡಿದ್ದು ಹೇಗೆ ಅನ್ನೋದನ್ನ ಸ್ವಲ್ಪ ಹೇಳ್ತೀನಿ. ಅಕಾಡೆಮಿ ಅಧ್ಯಕ್ಷರ ನೇಮಕಾತಿಯ ಪ್ರಕ್ರಿಯೆಗಳು ಆಗುತ್ತವೆ. ನಂತರ DK Shivakumar Congress ಪಕ್ಷದ ಕಚೇರಿಗೆ ಕರೆಸಿಕೊಳ್ತಾರೆ. ಇದೇನು ಪಕ್ಷದ ಕಾರ್ಯಕ್ರಮನ ಕಚೇರಿಗೆ ಕರೆಸಿಕೊಳ್ಳೋಕೆ? ಪಕ್ಷದ ಕಚೇರಿಗೆ ಕರೆಸಿದ್ದೇ ತಪ್ಪು. ಆದರೆ DK Shivakumar ಹೇಳ್ತಾರೆ, ನಮ್ಮ ಹಾಗೆ ಅವರು ಕೂಡ ರಾಜಕಾರಣಿ ಅಲ್ವಾ ಅಂತ. ಒಂದು ವಿಷಯವನ್ನ ತಿಳ್ಕೋಬೇಕು. ಒಂದು ಕಾಲದಲ್ಲಿ ರಾರಾಜಿಸ್ತಾ ಇದ್ದ ರಂಗಾಯಣವನ್ನ ಮುಳುಗಿಸಿದ್ದು ಇದೇ congress.
ಅವರಿಗೆ ಬೇಕಾದ ರೀತಿಯಲ್ಲಿ ನಾಟಕಗಳನ್ನು ಪ್ರದರ್ಶನ ಮಾಡೋಕ್ಕೆ ಹೇಳಿ ಕೊನೆಗೆ ಸುಳ್ಳುಗಳನ್ನು ಸತ್ಯ ಅಂತ ರಂಗಾಯಣ ತೋರಿಸಿ ಈಗ ಜನರು ರಂಗಾಯಣದ ಮೇಲೆ ಇದ್ದ ನಂಬಿಕೆಗಳನ್ನೇ ಕಳ್ಕೊಂಡ್ರು. ಅಲ್ಲಿ ನಾಟಕಗಳನ್ನು ನೋಡೋಕೆ ಹೋಗೋದನ್ನು ಬಿಟ್ಟರು. ಇನ್ನು ಈ sadhu kokila ಅವರನ್ನು ಈ congress ಪಕ್ಷ ಬಿಡುತ್ತೇನ್ರಿ? ಅಪ್ಪಿ ತಪ್ಪಿ DK Shivakumar ಹೇಳಿದ ಅಕಾಡೆಮಿ ಅಧ್ಯಕ್ಷ ರಾಜಕಾರಣಿ ಅಲ್ವಾ ಅಂತ. ಬೇರೆ ಯಾವುದೇ ಪಕ್ಷದ ರಾಜಕಾರಣಿ ಈ ಮಾತನ್ನು ಹೇಳಿದರೆ ಕೊಟ್ಟಿರೋ ಅವಾರ್ಡ್ಗಳನ್ನು ಗರ್ ವಾಪಸಿ ಅಂತ ತಗೊಳ್ತೀರಿ, ಅವಾರ್ಡ್ ವಾಪಸಿ ಅಂತ ತಗೊಳ್ತೀರಿ ಅಂತ ಏನೇನೋ ಮಾತಾಡ್ತಾ ಇದ್ರು, ಎಲ್ಲವನ್ನ ಕಿತ್ಕೊಳ್ತಾ ಇದ್ರು. ಈಗಾಗಲೇ ಈ congress ಪಕ್ಷ ಹೇಳ್ತಾ ಇರೋದು ಮಾಧ್ಯಮ ಅಕಾಡೆಮಿ, ಸಾಹಿತ್ಯ ಅಕಾಡೆಮಿ, ನಾಟಕ ಅಕಾಡೆಮಿಗಳು ಎಲ್ಲ ಅಧ್ಯಕ್ಷರು ರಾಜಕಾರಣಿಗಳು ಅಂತ. ಈ ರೀತಿ DK Shivakumar ಹೇಳಿದ್ರು ಕೂಡ ಯಾರಾದರೂ ಒಬ್ಬನಾದರೂ ವಿರೋಧ ಮಾಡಲಿಲ್ಲ, ಪ್ರತಿಭಟನೆಯನ್ನು ಮಾಡಲಿಲ್ಲ. ಹಾಗಾದರೆ DK Shivakumar ಹೇಳಿದ್ದು ನಿಜ ಅಂತ ತಾನೇ? ಈಗ ಚಿತ್ರರಂಗದವರ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಆದರೆ ಚಿತ್ರರಂಗದವರು ಯಾರೂ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅಂದರೆ ಅಲ್ಲಿ ಅಧ್ಯಕ್ಷ ಆಗಿರೋದು ನರಸಿಂಹಲು ಅನ್ನೋ ವ್ಯಕ್ತಿ. ಈತ ಹೇಳ್ತಾರೆ DK Shivakumar ಉದ್ವೇಗದಲ್ಲಿ ಮಾತಾಡಿದ್ದಾರೆ, ಈ ಮಾತುಗಳು ಬಂದಿರಬೇಕು ಬಿಡಿ ಅಂತ, ಇದಕ್ಕೆ ಪ್ರತಿಕ್ರಿಯೆ ಕೊಡೋದು ಬೇಡ ಅಂತ ಹೇಳ್ತಾರೆ. ಉದ್ವೇಗ ಅಂತ ಹೇಳಿಬಿಟ್ಟು ಇವರ ಅಪ್ಪ ಅಮ್ಮಂದಿರನ್ನ ಬಾಯಿಗೆ ಬಂದ ಹಾಗೆ ಬೈದರೆ ಸುಮ್ಮನೆ ಇರ್ತಾರೇನ್ರಿ? ಅನ್ನ ಕೊಟ್ಟ ಚಿತ್ರರಂಗವನ್ನು ತಂದೆ ತಾಯಿಯ ರೀತಿ ನೋಡಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಇರಬಹುದು, ವಿಷ್ಣುವರ್ಧನ್ ಅವರು ಇರಬಹುದು, ಹೀಗೆ ಬಹಳಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರು ಹೇಳಿದ್ದಾರೆ. ಈಗ ಆ ಚಿತ್ರರಂಗವನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ಚಿತ್ರರಂಗದವರ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂದರು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿರೋ ನರಸಿಂಹಲು ಅವರು ಕೈಲಾಗದವ್ರ ರೀತಿ ಮಾತಾಡ್ತಾರೆ ಅನ್ನೋದಾದರೆ ಕನ್ನಡ ಚಿತ್ರರಂಗವನ್ನು ಹೇಗೆ ಉಳಿಸ್ತಾರೆ, ಹೇಗೆ ಬೆಳೆಸ್ತಾರೆ? ಇವರೆಲ್ಲ ಅಧ್ಯಕ್ಷರು ಕನ್ನಡ ಚಿತ್ರರಂಗವನ್ನು ಉಳಿಸ್ತಾರಂತೆ. ಇದನ್ನು ಕನ್ನಡಿಗರು ನೋಡ್ತಾ ಕೂತ್ಕೋಬೇಕಂತೆ. ಉದ್ವೇಗ ಅಂತ DK Shivakumar ಬಗ್ಗೆ ಯಾವನೋ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ DK Shivakumar ಅಯ್ಯೋ ಬಿಡ್ರಿ, ಉದ್ವೇಗದಿಂದ ಮಾತಾಡಿದ್ದಾರೆ ಅಂತ ಹೂವಿನ ಹಾರವನ್ನು ಹಾಕ್ತಾರಾ? ಇಲ್ಲ ತಾನೆ, ಒದ್ದು ಒಳಗೆ ಹಾಕಿಸ್ತಾರೆ. ನಮ್ಮ karnataka ದಲ್ಲಿ ಯಾರು ಯಾವ ಸ್ಥಾನದಲ್ಲಿ ಕೂತ್ಕೊಂಡು ಏನು ಮಾತಾಡ್ತಾರೆ ಅನ್ನೋ ಜ್ಞಾನ ಇರಲ್ಲ. DCM ಆದವರಿಗೆ ಏನು ಮಾತಾಡ್ತಾ ಇದ್ದೀನಿ, ಯಾಕೆ ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ವಾ ಅಂದರೆ ಖಂಡಿತ ಗೊತ್ತಿದೆ. ಮೇಕೆದಾಟು ಪಾದಯಾತ್ರೆಗೆ ಆ ದಿನ ಬರದೇ ಇದ್ದವರ ಮೇಲೆ ಅಧಿಕಾರದಲ್ಲಿರೋ DK Shivakumar ಈಗ ತಿರುಗಿ ಬಿದ್ದಿದ್ದಾರೆ. ಅದರ ಜೊತೆಗೆ ದ್ವೇಷವನ್ನು ಸಾಧಿಸ್ತಾ ಇದ್ದಾರೆ. congress ನ ಹುಟ್ಟುಗುಣ ಇದೇ ದ್ವೇಷ ರಾಜಕಾರಣ ಅನ್ನೋದು ಈಗಾಗಲೇ ನಾವು ನೋಡಿದ್ದೇವೆ. ಇದೇನು ಹೊಸದೇನೂ ಅಲ್ಲ. ಇನ್ನು ಅಕಾಡೆಮಿ, ಚಿತ್ರರಂಗ ಎಲ್ಲವನ್ನ ರಾಜಕಾರಣಿಗಳ ಕೈಗೆ ಕೊಟ್ಟು ಅವರು ಹೇಳಿದ ರೀತಿ ಕೇಳೋ ಅಧ್ಯಕ್ಷರು ಯಾವನಿಗ್ರಿ ಬೇಕು? ಇನ್ನು ಕನ್ನಡ ಪರ ಸಂಘಟನೆಗಳು ಇವರು ಇಂತಹ ಸಮಯದಲ್ಲಿ ಮಲಗಿಬಿಟ್ಟಿರ್ತಾರೆ ಬಿಡಿ. ಎದ್ದು ಬರೋದು ಕೇವಲ ಬೇರೆ ಭಾಷೆಯವರು ಏನಾದರೂ ಅಂದರೆ ಮಾತ್ರ ಬರ್ತಾರೆ. ನಮ್ಮವರೇ ನಮ್ಮ ಕನ್ನಡವನ್ನು ಹಾಳು ಮಾಡಿದರೆ, ಕನ್ನಡ ಚಿತ್ರರಂಗವನ್ನು ತುಳಿದರೆ ಆಗ ಮಾತಾಡೋದಿಲ್ಲ ಇವರು. ಯಾಕಂದರೆ ಅವರಿಗೆ ಇಲ್ಲಿ ಅಧಿಕಾರದಲ್ಲಿರೋರ ವಿರುದ್ಧ ಉಸಿರು ಬಿಡೋ ತಾಕತ್ತಿಲ್ಲ ಬಿಡಿ. ಗೆಳೆಯರೆ, ಚಿತ್ರರಂಗದವರು ಯಾವ ತಪ್ಪನ್ನು ಮಾಡಿಲ್ಲ. ಅವರ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಹೇಳೋ DK Shivakumar ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದವರನ್ನ, ಪೊಲೀಸ್ ಠಾಣೆಗಳನ್ನು ಸುಟ್ಟು ಹಾಕಿದವರನ್ನ ಏನು ಮಾಡಿದ್ರು? ಅಲ್ಲಿ ಯಾಕೆ ಈ ರೋಷಾವೇಶ ಇರಲಿಲ್ಲ?
ಅಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡಿದ್ರು. ಚಿತ್ರರಂಗದ ವಿಷಯದಲ್ಲಿ ಇವರ ಪಕ್ಷದ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತ ನಟ್ಟು ಬೋಲ್ಟ್ ಟೈಟ್ ಮಾಡ್ತಾರಂತೆ. DCM ಆಗಿರೋರು ಜನರು ಮತ ಹಾಕಿದ್ದಕ್ಕೆ ಅನ್ನೋದನ್ನ ಮರೆತು 4 ದಿನ ಹಿಂದೂ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದವರು 5ನೇ ದಿನಕ್ಕೆ ವರಸೆಯನ್ನ ಬದಲಾಯಿಸೋದು ಈ ಕಾಂಗ್ರೆಸ್ಸಿಗರಿಗೆ ಹೊಸದೇನಲ್ಲ. ಚುನಾವಣೆಯ ಸಮಯದಲ್ಲೂ ಇಂಥದ್ದೇ ನಾಟಕಗಳು. ಸಿದ್ದರಾಮಯ್ಯ, ಜಮೀರ್ ಅಹಮದ್ ಮುಸಲ್ಮಾನರ ಪರ ಅಂತ ಭಾಷಣ ಮಾಡ್ತಾರೆ. ಅದೇ ಕ್ಷೇತ್ರಗಳಲ್ಲಿ DK Shivakumar ಹೋಗಿ ನಾನು ಒಕ್ಕಲಿಗ ನಾಯಕ, ನಾನು CM ಆಗ್ತೀನಿ, ನನ್ನನ್ನೇ CM ಮಾಡಿ ಅನ್ನೋ ಭಾಷಣವನ್ನು ಮಾಡ್ತಾರೆ. ಮತದಾನದ ಭಿಕ್ಷೆಯನ್ನ ಕೇಳ್ತಾರೆ. ಆದರೆ ಈ ಬಾರಿ CM ಆಗೋದು ಬಹುತೇಕ ಆಗಲ್ಲ ಅನ್ನೋದು ಗೊತ್ತಾದ ತಕ್ಷಣ ಮುಂದಿನ ಚುನಾವಣೆಗೆ ಏನೆಲ್ಲ ತಯಾರಿ ಬೇಕೋ ಅದನ್ನು ನಡೆಸ್ತಾ ಇದ್ದಾರೆ. ತಾಕತ್ತಿದ್ರೆ ಮೊದಲು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದವರ, ಪೊಲೀಸ್ ಠಾಣೆಗಳನ್ನು ಸುಟ್ಟು ಹಾಕಿದವರ ನಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡಬೇಕು. ಮೈಕ್ ಇದೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡೋದಲ್ಲ. ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದವರ ಮೇಲಿದ್ದ ಕೇಸುಗಳನ್ನು ವಾಪಸ್ ತಗೊಂಡ್ರಲ್ಲ ಇದೇ DK Shivakumar ಅವರು ಈ ಸರ್ಕಾರದ ಮೇಲೆ. ಹಾಗಾದರೆ ಜನರಿಗೆ ಯಾಕ್ರಿ ಕೋಪ ಬರಬಾರ್ದು? ಕೇವಲ ರಾಜಕೀಯವನ್ನೇ ಮಾಡಿಕೊಂಡು ಅದರಲ್ಲೇ ಕಾಲ ಕಳಿತೀನಿ ಅಂತ ಅಂದ್ಕೊಂಡ್ರೆ ಮುಂದಿನ ಸಲ DK Suresh ಜೊತೆಗೆ DK Shivakumar ಅವರನ್ನ ಕೂಡ ಜನರು ಮನೆಗೆ ಕಳಿಸ್ತಾರೆ. ಇದು ಸಿದ್ದರಾಮಯ್ಯ ಗ್ಯಾರಂಟಿ ಅಲ್ಲ, ಇದು ಜನರ ಗ್ಯಾರಂಟಿ. ಇದು ಗೆಳೆಯರೆ, ಅಧಿಕಾರದಲ್ಲಿರೋ DCM DK Shivakumar nut bolt tight ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.